ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಸಹೋದರ ಸ್ಟ್ಯಾನಿ ಪಿಂಟೋ. ಏನೊಂದು ವಿಶೇಷವಾದ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರೂ ಕೂಡ ಈ ವಿಡಿಯೋವನ್ನು ತಪ್ಪದೇ ನೋಡಬೇಕು ಮತ್ತು ಅನೇಕರು ಪ್ರತಿಯೊಬ್ಬರು ಕೂಡ ನೀವು ಶೇರ್ ಮಾಡಿ ಈ ವಿಡಿಯೋವನ್ನು. ವಿಷಯ ಇಷ್ಟೇ, ಇವತ್ತಿನ ಚಲನಚಿತ್ರಗಳು, ಇವತ್ತಿನ ಧಾರಾವಾಹಿಗಳು ಯಾವ ರೀತಿ ಕುಟುಂಬಗಳನ್ನು, ಮನೆಗಳನ್ನು ಯಾವ ರೀತಿ ಹಾಳು ಮಾಡ್ತಾ ಇದ್ದಾವೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ತಿಳಿದಿರಬೇಕು. ಇವತ್ತು ನಮ್ಮ ಮನೆ ಮಕ್ಕಳು ಸಿನಿಮಾಗಳನ್ನು ನೋಡೋಕೆ ಹೋಗ್ತಾರೆ. ಯಾವ ರೀತಿಯ ಸಿನಿಮಾಗಳಿರ್ತವೆ, ಯಾವ ರೀತಿಯ ಚಲನಚಿತ್ರಗಳು ಇವತ್ತು ಥಿಯೇಟ್ರಲ್ಲಿ ಓಡ್ತಾ ಇದೆಯಲ್ವಾ, ಅನೇಕ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆಯಲ್ವಾ, ಸಮಾಜಕ್ಕೆ ಯಾವ ಸಂದೇಶವನ್ನು ನೀಡ್ತಾ ಇದ್ದಾವೆ ಇವತ್ತು? ಇವತ್ತಿನ ಸಿನಿಮಾಗಳು ಯಾವ ರೀತಿ ಇರಬೇಕು, ಆ ರೀತಿ ಸಿನಿಮಾಗಳು ಇದೆಯಾ ಇವತ್ತು? ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ನೀಡುವ ಸಿನಿಮಾಗಳಾಗಿದೆಯಾ? ಒಳ್ಳೆಯ ಸಂದೇಶವನ್ನು ನೀಡ್ತಾ ಇದೆಯಾ ಈ ಸಿನಿಮಾಗಳು? ನಮ್ಮ ಮನೆ ಮಕ್ಕಳು ಇವತ್ತು ಸಿನಿಮಾಗಳನ್ನು ನೋಡಕ್ಕೆ ಹೋಗ್ತಾ ಇದ್ದಾರೆ ಥಿಯೇಟ್ರಿಗೆ. ಎಂಥ ಸಿನಿಮಾಗಳು? ರೌಡಿಸಮ್, ಅಶ್ಲೀಲ ಚಿತ್ರಗಳು, ಕತ್ತಿ ಇಟ್ಕೊಂಡಿರ್ತಾನೆ ಒಬ್ಬ, ಕೊಲೆ ಮಾಡುವಂಥ ಸಿನಿಮಾಗಳು, ಯಾರಿಗೋ ಚುಚ್ಚುದ, ಈ ಡ್ರಿಂಕ್ಸ್, ವ್ಯಭಿಚಾರ, ಬರೀ ಈ ಕೊಲೆ, ದರೋಡೆ, ಈ ರಾಬ್ರಿ, ಯಾವ ರೀತಿ ರಾಬ್ರಿ ಮಾಡ್ತಾರೆ, ಡ್ರಗ್ಸ್, ಗಾಂಜಾ, ಇಂತಹ ಸಿನಿಮಾಗಳು ಇವತ್ತು ರಿಲೀಸ್ ಆಗ್ತಾ ಇದ್ದಾವೆ. ಈ ಕಾಲಘಟ್ಟದಲ್ಲಿ ಪ್ರತಿಯೊಬ್ಬರು ಮನೆ ಮನೆಗಳು, ಕರ್ನಾಟಕದಲ್ಲಿರುವ ಪ್ರತಿ ಮನೆ ಮನೆಯವರು ಈ ವಿಡಿಯೋವನ್ನು ನೋಡಬೇಕು ಇವತ್ತು. ಇಂಥ ಸಿನಿಮಾಗಳು ನಮಗೆ ಬೇಕಾ ಬೇಡವಾ ಅನ್ನೋದ್ರಲ್ಲಿ ನಾವು ನಿಶ್ಚಯ ಮಾಡಬೇಕು. ಹಲವಾರು ಸಂಘ ಸಂಸ್ಥೆಗಳು, ಸಂಘಟನೆಗಳಿದ್ದೀವಿ. ಇವತ್ತು ಕನ್ನಡ ಪರ ಹೋರಾಟಗಳನ್ನು ನಾವು ಮಾಡ್ತಾ ಇದ್ದೀವಿ, ದಲಿತ ಪರ ಹೋರಾಟಗಳನ್ನು ಮಾಡ್ತೀವಿ, ಕಾರ್ಮಿಕ ಪರ, ರೈತರ ಪರ ಬೇರೆ ಬೇರೆ ಹೋರಾಟಗಳನ್ನು ಮಾಡ್ತೀವಿ. ಇಂಥ ಸಿನಿಮಾಗಳು ಬೇಕಾ ಬೇಡವಾ, ನಾವು ಹೋರಾಟ ಮಾಡಬೇಕಾ ಮಾಡಬಾರ್ದಾ ಅಂತೇಳಿ ಇವತ್ತು ಡಿಸೈಡ್ ನೀವು ಮಾಡಬೇಕಾಗುತ್ತೆ. ಪ್ರತಿಯೊಬ್ಬರು, ನಾವು ನೀವು ಪ್ರತಿಯೊಬ್ಬರು ಕೂಡ ಡಿಸೈಡ್ ಮಾಡಬೇಕಾಗುತ್ತೆ. ಇವತ್ತು ಚಲನಚಿತ್ರಗಳು ಸಮಾಜಕ್ಕೆ ಒಳ್ಳೆ ಸಂದೇಶವನ್ನು ನೀಡಬೇಕು. ಬಹಳಷ್ಟು ಜನ ಯುವಕರು ಹಾಳಾಗೋಗ್ತಾ ಇದ್ದಾರೆ ಇವತ್ತು ಈ ಲವ್ ಫಿಲ್ಮ್ಗಳನ್ನೆಲ್ಲ ನೋಡಿ. ಚಿಕ್ಕ ಚಿಕ್ಕ ಏಜ್ಗಳಲ್ಲಿ, ಚಿಕ್ಕ ಪುಟ್ಟ ಏಜ್ಗಳಲ್ಲಿ ಲವ್ಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಕುಟುಂಬಗಳು ಹಾಳಾಗೋಗ್ತಾ ಇದ್ದಾವೆ, ಯಾರ್ದೋ ಜೊತೆ ಓಡೋಗ್ತಾ ಇದ್ದಾರೆ ಚಿಕ್ಕ ಚಿಕ್ಕ ಏಜ್ಗಳಲ್ಲಿ. ಯಾಕೆ ಯಾಕೆ ಹೋಗ್ತಾ ಇದ್ದಾರೆ ಗೊತ್ತಾ? ಇಂಥ ಸಿನಿಮಾಗಳನ್ನು ನೋಡಿ. ಆ ಸಿನಿಮಾಗಳಲ್ಲಿ ಎಂಥ ದೃಶ್ಯಗಳಿರ್ತಾವೆ ಹೇಳಿ ನೋಡೋಣ.
ಆ ಸಿನಿಮಾ ನೋಡಕ್ಕೆ ಹೋಗಿರ್ತಾರಲ್ಲಿ ಚಿಕ್ಕ ಪುಟ್ಟ ಏಜ್ ಮಕ್ಕಳು ಪ್ರೀತಿ ಮಾಡುವಂಥದ್ದು, ಶಾಲೆಯಲ್ಲಿ ಪ್ರೀತಿ ಮಾಡುವಂಥದ್ದು, ಕಾಲೇಜುಗಳಲ್ಲಿ ಪ್ರೀತಿ ಮಾಡುವಂಥದ್ದು, ಆ ಪಾರ್ಕ್ಗಳಲ್ಲಿ ಇಂತಹ ಸಿನಿಮಾಗಳನ್ನು ನೋಡಿ ಹಾಳಾಗೋಗ್ತಾ ಇದ್ದಾರೆ ಮಕ್ಕಳು. ಸಿನಿಮಾಗಳನ್ನು ನೋಡಿ ಮನೆಗಳನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಅದರಲ್ಲಿ ಮಾಡೋ ಥರ ಸ್ಟೈಲ್ ಮಾಡೋಕೆ ಹೋಗ್ತಾರೆ. ಸಿನಿಮಾದಲ್ಲಿ ಮಾಡುವಂಥ ಸ್ಟೈಲ್ ಅಂಥ ಬಟ್ಟೆಗಳೇ ಬೇಕು. ಇವತ್ತು ತಂದೆ ತಾಯಿಗಳಿಗೆ ಪಾಪ ಕೂಲಿ ನಾಲಿ ಮಾಡ್ಕೊಂಡಿರ್ತಾರೆ, ಎಂಥ ಟಾರ್ಚರ್ ಕೊಡ್ತಾರೆ ಅಂದರೆ ಅಂಥ ದೊಡ್ಡ ಲಕ್ಷಗಟ್ಟಲೆ ಇರುವಂಥ ಬೈಕೇ ಬೇಕು ಇವರಿಗೆ ಶೋಕಿ ಮಾಡೋದಕ್ಕೆ ಹೋಗ್ಬಿಟ್ಟು ಕಾಲೇಜುಗಳಲ್ಲಿ. ಅಂಥ ಸಿನಿಮಾಗಳನ್ನು ನೋಡ್ಕೊಂಬಂದು ಆಗಿರುವಂಥ ಗತಿ ಇವತ್ತು. ಸಿಗರೇಟ್ ಸೇದೋದು, ಧೂಮಪಾನ, ಬೀಡಿ, ಸಿಗರೇಟು, ಡ್ರಿಂಕ್ಸ್, ಮಾದಕ ವ್ಯಸನಗಳು, ಡ್ರಗ್ಸ್, ಇವೆಲ್ಲ ಸಿನಿಮಾಗಳಲ್ಲಿ ತೋರಿಸ್ತಾರೆ. ಇವತ್ತು ಆ ಸಿನಿಮಾಗಳಲ್ಲಿ ನೋಡಿ ಇವತ್ತು ನಮ್ಮ ಮನೆ ಮಕ್ಕಳು ಹಾಳಾಗ್ತಾ ಇದ್ದಾರೆ. ತಂದೆ ತಾಯಿಗಳ ಎಚ್ಚರಿಕೆ ಆಗಿರ್ರಿ. ನಿಮ್ಮ ಮಕ್ಕಳು ಶಾಲೆಗೆ ಹೋಗ್ತಾರೆ, ಕಾಲೇಜಿಗೆ ಹೋಗ್ತಾರೆ, ಈ ಫಿಲ್ಮ್ ಥಿಯೇಟರ್ಗಳಿಗೆ ಹೋಗಿ ಅಂಥ ದೃಶ್ಯಗಳನ್ನು ನೋಡಿ ಇವತ್ತು ಹಾಳಾಗ್ತಾ ಇದ್ದಾರೆ. ನಮ್ಮ ಸಮಾಜ ಎಚ್ಚೆತ್ಕೊಳ್ಬೇಕು, ಸಮಾಜ ನಿರ್ಧಾರ ಮಾಡಬೇಕು. ಎಷ್ಟೋ ಜನ ನಾಯಕರಿದ್ದೀರಾ, ಲೀಡರ್ಗಳಿದ್ದೀರಾ, ದೊಡ್ಡ ದೊಡ್ಡ ಅಧಿಕಾರಿಗಳಿದ್ದೀರಾ, ಇಂಥ ಸಿನಿಮಾಗಳು ಬೇಕಾ? ಇವತ್ತು ನಿಶ್ಚಯ ಮಾಡಿ. ನಮ್ಮ ಕರ್ನಾಟಕ ಬದಲಾಗಬೇಕಾ? ನಮ್ಮ ನಾಡಿನ ಮಕ್ಕಳು ಒಳ್ಳೆಯ ಸಂದೇಶವನ್ನು ನೀಡೋ ಥರ, ಸಮಾಜಕ್ಕೆ ಒಳ್ಳೆಯ ಮಾರ್ಗದರ್ಶನ ನೀಡೋ ಥರ ಬದಲಾಗಬೇಕಾ? ಅಂಥ ಸಿನಿಮಾಗಳು ಬರೋ ರೀತಿಯಲ್ಲಿ ಮಾಡಿ. ಒಂದು ಕಾಲದಲ್ಲಿತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗಳನ್ನು ಬಿಡುಗಡೆ ಆಗ್ತಾ ಇತ್ತು, ನೋಡಿದ್ದೀರಾ ಎಂಥ ಸಿನಿಮಾಗಳು ಬಿಡ್ತಾ ಇದ್ರು ಅವರು. ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಅವರು ನೀಡ್ತಾ ಇದ್ರು. ಇವತ್ತು ಅಂಥ ಸಿನಿಮಾಗಳು ಬರ್ತಾ ಇದೆಯಾ? ಇವತ್ತು ಎಲ್ಲಿ ನೋಡಿದ್ರು ಲವ್ ಫೇಲ್ಯೂರ್, ಕಾಲೇಜಿಗೆ ಹೋಗೋದೇ ಲವ್ ಮಾಡೋದಕ್ಕೆ, ಬೀಡಿ, ಸಿಗರೇಟ್, ಈ ಡ್ರಗ್ಸ್, ಗಾಂಜಾ ಇದರಲ್ಲೇ ಬಿದ್ದಿದ್ದಾರೆ ಇವತ್ತು ಮಕ್ಕಳು. ಎಂತೆಂಥ ಫಿಲ್ಮ್ ರೀ ನೋಡಿದ್ರೆ ಗನ್ನು, ಗನ್ ಹಿಡ್ಕೊಂಡ್ ಬರ್ತಾ ಇರ್ತಾನೆ ಹೀರೋ, ಕತ್ತಿ ಹಿಡಿತಾನೆ ಲಾಂಗು, ಏನು ಶಿಳ್ಳೆ ಅಂತೀರಾ ಥಿಯೇಟರ್ಗಳಲ್ಲಿ ಶಿಳ್ಳೆ ಹೊಡೆಯೋದು. ಅದನ್ನೆಲ್ಲ ನೋಡಿ ಇವತ್ತು ಏರಿಯಾ ಏರಿಯಾಗಳಲ್ಲಿ ಪುಡಿ ರೌಡಿಗಳು ಎದ್ದಿದ್ದಾರೆ, ಕತ್ತಿಗಳನ್ನು ಹಿಡ್ಕೊಂತಾರೆ ಕೊಲೆ ಮಾಡೋದಿಕ್ಕೆ. ಜೈಲಲ್ಲಿ ಎಂತ ಎಂಥ ಜನರು ಇದ್ದಾರೆ ಗೊತ್ತೇನ್ರಿ? ಈ ಸಿನಿಮಾಗಳನ್ನು ನೋಡ್ರಿ ಇವತ್ತು, ಆ ಸ್ಟೈಲು, ಆ ಸಿನಿಮಾಗಳಲ್ಲಿ ನಡೀತಿರೋ ಸ್ಟೈಲ್ ಮಾಡಿ ಬಂದು ಪಬ್ಲಿಕಲ್ಲಿ ಆ ಪ್ರಾಕ್ಟಿಕಲ್ ಮಾಡ್ತಾರೆ ಬಂದ್ಬಿಟ್ಟು. ಇದೆಲ್ಲ ಬೇಕೇನ್ರಿ ಇವತ್ತು? ಹಾಗಾಗಿ ಜನರೇ ಎಚ್ಚೆತ್ತುಕೊಳ್ಳಿ ಪ್ರತಿಯೊಬ್ಬರು ಕೂಡ. ಮಾತ್ರವಲ್ಲ, ಮನೆಯಲ್ಲಿ ದೊಡ್ಡವರು ನೀವು ಸೀರಿಯಲ್ಗಳನ್ನು ನೋಡ್ತೀರಾ, ತಾಯಂದಿರು ಎಷ್ಟೋ ಜನ ನಿಂತ್ಕೊಂಡು ಹೆಣ್ಮಕ್ಳು ಸೀರಿಯಲ್ಗಳನ್ನು ನೋಡ್ತೀರಾ ಇವತ್ತು. ಆ ಸೀರಿಯಲ್ಗಳು ಏನ್ರಿ ಮನೆ ಹಾಳು ಮಾಡ್ತಾ ಇದೇವ್ರಿ ಸೀರಿಯಲ್ಲು. ಸೊಸೆ ಕಂಡ್ರೆ ಅತ್ತೆ ಆಗಲ್ಲ, ಅತ್ತೆ ಕಂಡ್ರೆ ಸೊಸೆ ಆಗಲ್ಲ, ಅಕ್ಕಪಕ್ಕದವ್ರಿಗೆ ಆಗಲ್ಲ, ನೆಂಟರಾಗಲ್ಲ, ಬಂಧು ಬಳಗ ಆಗಲ್ಲ, ಯಾರನ್ನು ನೋಡಿದ್ರು ಆಗಲ್ಲ. ಅಂಥ ಸಿನಿಮಾಗಳಾಗಿ ಇವತ್ತು ಅಂಥ ಸೀರಿಯಲ್ಗಳು ಇವತ್ತು ಬಿಡುಗಡೆ ಆಗ್ತಾ ಇದ್ದಾವೆ. ಇಂಥ ಆಕ್ಟಿಂಗ್ಗಳನ್ನು ನೋಡಿ ಮನೆ ಮನೆ ಹಾಳಾಗಿ ಹೋಗ್ತಾ ಇದ್ದಾವೆ ಇವತ್ತು.
ಹಾಗಾಗಿ ದಯವಿಟ್ಟು ಇದನ್ನು ತಪ್ಪಿಸಿ. ಎಂತೆಂಥ ಕೆಟ್ಟ ಕೆಟ್ಟ ರೀಲ್ಸ್ಗಳು ಇವತ್ತು ಇದೆಲ್ಲವನ್ನು ನಾವು ನೋಡ್ತಾ ಇದ್ದೀವಿ ಕರ್ನಾಟಕದಲ್ಲಿ. ಮುಖ್ಯವಾಗಿ ಪ್ರತಿಯೊಬ್ಬ ತಂದೆ ತಾಯಿಗಳು ಎಚ್ಚೆತ್ತುಕೊಳ್ಳಿ, ಪ್ರತಿಯೊಬ್ಬರು ನಿಶ್ಚಯ ಮಾಡಿ ಇಂಥ ಸಿನಿಮಾಗಳು ಬೇಕಾ ನಮ್ಮ ರಾಜ್ಯದಲ್ಲಿ? ಎಲ್ಲ ಸಂಘಟನೆ ನಾಯಕರು, ಮುಖಂಡರುಗಳು, ಲೀಡರ್ಗಳು ಕರ್ನಾಟಕದಲ್ಲಿ ಯಾರೆಲ್ಲ ಇದ್ದೀರಾ ನೀವೆಲ್ಲರೂ ಎಚ್ಚೆತ್ಕೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಮತ್ತು ಇಂಥ ಸಿನಿಮಾಗಳು ಬೇಕಾ ಬೇಡವಾ ನಿಶ್ಚಯ ಮಾಡಿ ಮುಂದಿನ ದಿನಮಾನಗಳು ಒಳ್ಳೆ ಸಿನಿಮಾಗಳು, ಜನಕ್ಕೆ ಮಾರ್ಗದರ್ಶನ ಕೊಡುವಂಥ ಸಿನಿಮಾಗಳು, ಸಮಾಜ ಕಳಕಳಿ ಇಳುವಂಥ ಸಿನಿಮಾಗಳು, ಶಾಲಾ ಮಕ್ಕಳು ಇಂಪ್ರೂವ್ಮೆಂಟ್ ಆಗಬೇಕು, ಎಜುಕೇಷನ್ ಇಂಪ್ರೂವ್ಮೆಂಟ್ ಆಗಬೇಕು, ಸಮಾಜದಲ್ಲಿ ಒಳ್ಳೆ ನಾಯಕರಾಗಿ ಅವ್ರು ನಿಲ್ಲಬೇಕು. ಆ ನಾಯಕರಾಗಿ ನಿಲ್ಲೋದಕ್ಕೆ ಯಾವ ರೀತಿ ಸಿನಿಮಾ ಇವತ್ತು ಬೇಕಾಗಿದೆ? ಸಮಾಜದಲ್ಲಿ ಒಳ್ಳೆ ಒಬ್ಬ ವ್ಯಕ್ತಿಯಾಗಿ ನಿಲ್ಲಬೇಕು ಅಂಥ ಸಿನಿಮಾಗಳನ್ನು ತೋರಿಸಿ. ಜಾತಿ ಧರ್ಮ ಕಿತ್ತಾಡೋ ರೀತಿಯಲ್ಲಿ ಇವತ್ತು ನಡೀತಾ ಇದೆಯಲ್ಲ ಕೋಮು ಗಲಭೆಗಳು, ಇದೆಲ್ಲ ನಿಲ್ಲಿಸೋದು ಯಾವ ರೀತಿ ಸಿನಿಮಾ? ಮುಸ್ಲಿಂ ಕಂಡ್ರೆ ಆಗಲ್ಲ, ಕ್ರಿಶ್ಚಿಯನ್ ಕಂಡ್ರೆ ಆಗಲ್ಲ, ಹಿಂದೂ ಕಂಡ್ರೆ ಆಗಲ್ಲ, ಇಂಥ ಸಿನಿಮಾಗಳು ಬಿಡ್ತಾ ಇದ್ದಾರೆ ಕೆಲವರು. ಇದೆಲ್ಲ ನಮಗೆ ಬೇಕೇನ್ರಿ ಇವತ್ತು? ಒಳ್ಳೆಯ ಸಿನಿಮಾಗಳನ್ನು ನಾವು ನೋಡೋಣ, ಒಳ್ಳೆ ಸಿನಿಮಾಗಳು ಬರಲಿ, ಕುಟುಂಬಗಳು ನೋಡುವಂಥ ಸಿನಿಮಾ, ಎಲ್ಲರೂ ಪ್ರೀತಿಯಿಂದ, ಎಲ್ಲ ಕರ್ನಾಟಕದ ಜನರು ಜಾತಿ ಮತ ಧರ್ಮವನ್ನು ಬಿಟ್ಟು ಪ್ರೀತಿಯಿಂದ ನೋಡುವಂಥ ಸಿನಿಮಾಗಳು, ಪ್ರೀತಿಯಿಂದ ಜೋಡಣೆ ಆಗುವಂಥ ಸಿನಿಮಾಗಳು ಇವತ್ತು ಬೇಕಾಗಿದೆ ನಮಗೆ. ಎಂತೆಂಥ ಸಿನಿಮಾಗಳ್ರಿ, ಕೆಟ್ಟ ಕೆಟ್ಟ ಸಿನಿಮಾಗಳು ಇವತ್ತು ರಿಲೀಸ್ ಆಗ್ತಾ ಇರೋದು, ಅದೆಲ್ಲವನ್ನು ನಾವು ನಿಲ್ಲಿಸ್ಬೇಕಾಗಿದೆ. ನಾವು ಜನಗಳಿಂದ ಪ್ರಜೆಗಳು ನಿಲ್ಲಿಸ್ಬೇಕು. ನಾವು ಮಾಡ್ರಿ, ಸ್ಟ್ರೈಕ್ ಮಾಡ್ರಿ ಫ್ರೀಡಮ್ ಪಾರ್ಕಲ್ಲಿ, ಇಂಥ ಸಿನಿಮಾಗಳು ಬೇಡ ನಮಗೆ ಅಂತೇಳಿ ಮಾಡ್ರಿ. ಮುಂದಾದರೂ ಒಳ್ಳೆ ಸಿನಿಮಾಗಳು, ಈ ನಿರ್ದೇಶಕರು ಬದಲಾಗಬೇಕು, ಒಳ್ಳೆ ಒಳ್ಳೆ ಸಿನಿಮಾಗಳು ತರುವಂಥ ನಿರ್ದೇಶಕರು ಹುಟ್ಟಬೇಕು, ಅಂಥ ಸಿನಿಮಾಗಳು ಬರಲಿ ಅಂತೇಳಿ ಆಶಿಸ್ತಾ ಇದ್ದೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋನ ಶೇರ್ ಮಾಡಿ ಪ್ರತಿಯೊಂದು ಮನೆ ಮನೆಗೂ ತಲುಪಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ನಾನು ನಿಮ್ಮ ಸಹೋದರ ಸ್ಟ್ಯಾನಿ ಪಿಂಟೋ. ಧನ್ಯವಾದಗಳು ಸ್ನೇಹಿತರೆ.